ಶಿಲ್ಪಕಲೆಗಳ ನಾಡು Lakkundi ಯಲ್ಲಿ ನಡೀತಾ ಇರುವಂತಹ ಉತ್ಖನನಕ್ಕೆ ಈಗ ಸಾಕಷ್ಟು ಅಪಸ್ವರಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಯಾಕೆಂದರೆ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ 15 ಅಡಿ ಆಳ ನಾವೇ ತೆಗೆದು ಮುಚ್ಚಿದ್ದೀವಿ, ಇಲ್ಲಿ ಏನೂ ಇಲ್ಲ. ಆದರೆ ಯಾಕೆ ಇಲ್ಲಿ ಈಗ ಸ್ಥಳದಲ್ಲಿ ಉತ್ಖನನ ಮಾಡ್ತಾರೆ ಅನ್ನೋದೇ ಸಾಕಷ್ಟು ಯಕ್ಷ ಪ್ರಶ್ನೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ಕೋಟೆ ವೀರಭದ್ರೇಶ್ವರ ಆವರಣದಲ್ಲಿ ನೋಡ್ಬೋದು, ಕಳೆದ 15 ದಿನಗಳಿಂದ 11 ದಿನಗಳಿಂದಲೂ ಕೂಡ ಈ ಒಂದು ಉತ್ಖನನ ಕಾರ್ಯ ಆರಂಭ ಆಗ್ತಿದೆ. ಆದರೆ ಹೇಳಿಕೊಳ್ಳುವಂಥ ವಿಶೇಷತೆ ಏನಿಲ್ಲ, ಸಣ್ಣ ಪುಟ್ಟ ಪುರಾತನವಾದಂಥ ಕುರುಹುಗಳು ಮಾತ್ರ ಪತ್ತೆಯಾಗಿವೆ. ಆದರೆ ಇದುವರೆಗೂ ಏನೂ ಸಿಕ್ಕಿಲ್ಲ. ಯಾಕಂದ್ರೆ ಈಗಾಗಲೇ 10 ಅಡಿ ಆಳ ಏನು ತೆಗೆದಿದ್ದಾರೆ. ಆದರೆ ಈಗ ಇಲ್ಲಿನ ಸ್ಥಳೀಯರು ಹೇಳೋ ಪ್ರಕಾರ 15 ಅಡಿಯ ಆಳ ಏನಿದೆ, ಆ ಒಂದು 15 ಅಡಿಯ ಆಳದಲ್ಲಿ ನಾವೇ ಈ ಹಿಂದೆ ಪೈಪ್ ಹಾಕುವ ಸಂದರ್ಭದಲ್ಲಿ ಆಳ ಅಗದಿದ್ದೀವಿ, ಯಾವುದೇ ಕುರುಹು ಇಲ್ಲ. ಈಗ ಕೇವಲ 10 ಅಡಿ ತೆಗೆದು ಈಗ ಇವರು ಕೈ ಬಿಡುವ ಒಂದು ಸಾಧ್ಯತೆಗಳಿದ್ದಾವೆ. ಇದೆಲ್ಲವೂ ಕೂಡ ಏನು ಕಾಟಾಚಾರಕ್ಕೆ ಉತ್ಖನನ ಅನ್ನುವಂಥ ಮಾತುಗಳು ಕೂಡ ಈಗ Lakkundi ಯಲ್ಲಿ ಕೇಳಿ ಬರ್ತಾ ಇದ್ದಾವೆ. ಈಗಾಗಲೇ ಇಲ್ಲಿ ಸಾಕಷ್ಟು ಜನರು ನೋಡ್ಬೋದು, ಪ್ರತಿನಿತ್ಯವೂ ಕೂಡ ಏನು Lakkundi ಯಲ್ಲಿ ಏನಾದರೂ ಸಿಗುತ್ತೆ. ಯಾಕಂದರೆ ಚಿನ್ನದ ನಿಧಿ ಸಿಕ್ಕ ನಂತರ ಈ ಒಂದು Lakkundi ಯಲ್ಲಿ ಸಾಕಷ್ಟು ರಾಜ ಮಹಾರಾಜರು ಆಳಿದ್ದಾರೆ. ಈಗಾಗಲೇ ಏನು ಮುತ್ತುರತ್ನಗಳು ಸಿಕ್ಕಿದ್ದಾವೆ. ಹೀಗಾಗಿ ಇಲ್ಲಿ ಏನು ಸಿಗುತ್ತೆ ಅಂತ ಅನ್ನೋದು ಸಾಕಷ್ಟು ನಿರೀಕ್ಷೆಗಳು ಕೂಡ ಇದ್ದು, ಆದರೆ ಈಗ ಗ್ರಾಮಸ್ಥರು ಹೇಳೋ ಪ್ರಕಾರ ಈ ಒಂದು ಜಾಗದಾಗ ಏನು ಉತ್ಖನನ ಮಾಡ್ತಾ ಇದ್ದಾರೆ, ಇಲ್ಲಿ ಯಾವುದೇ ವಸ್ತು ಸಿಗಂಗಿಲ್ಲ. ಯಾಕಂದ್ರೆ 15 ಅಡಿ ನಾವ ಅಗದು ಈಗಾಗಲೇ ಕಳೆದ ಹಲವು ವರ್ಷಗಳಿಂದ ಒಂದು ಪೈಪ್ ಅಳವಡಿಕೆ ಮಾಡಿದ್ವಿ. ಆ ಸಂದರ್ಭದಲ್ಲಿ ಏನು ಪತ್ತೆಯಾಗಿಲ್ಲ. ಇವೆಲ್ಲ ಏನು ಹಾಳು ಮಣ್ಣು ಹಾಕಿದ್ದು ಕೆಲವೊಂದು ಅವಶೇಷಗಳು ಸಿಕ್ಕಿರ್ಬೋದು, ಆದರೆ ವಿಶೇಷತೆ ಏನೂ ಇಲ್ಲ ಅನ್ನೋ ಒಂದು ಮಾತು ಹೇಳಿದ್ರೆ ಇಲ್ಲಿ ನಾವು ಗ್ರಾಮಸ್ಥರು ಕೇಳೋಣ. ಸರ್, ಈ ಒಂದು ಸ್ಥಳದಲ್ಲಿ ಉತ್ಖನನ ನಡೆದಿದೆ, ತಾವು ಹೇಳೋ ಪ್ರಕಾರ ಈ ಒಂದು ಪೈಪ್ ಅಳವಡಿಕೆ ಮಾಡಿದ್ದೀವಿ, 15 ಫೂಟ್ ಏನೂ ಇಲ್ಲ ಅಂತ ಹೇಳಿದ್ದಾರೆ.
ಹ್ಞೂ ಸರ್, ಹ್ಞೂ ರೀ.
ಮತ್ತು ಈ ಒಂದು ಉತ್ಖನನ ಮಾಡ್ತಾ ಇದ್ದಾರೆ, ಇದು ಸೂಕ್ತವಾದ ಸ್ಥಳ ಅಲ್ವಾ ಅಂತ?
ಸ್ಥಳ ಅಲ್ಲ ಸರ್, ಸುತ್ತವಾದ ಸ್ಥಳ ಅಲ್ಲ ಸರ್ ಇದು. ನಾವು ಏನಿದೆ ವೀರಭದ್ರೇಶ್ವರ ದೇವಸ್ಥಾನ ಐತಿ, ಇದ್ರ ಹಿಂದೆ ಒಂದು ಬಾವು ಪಾಟ್ಲಿ ಅಂತ ಒಂದು ಸ್ಕೂಲ್ ಇತ್ತು. ಆ ಸ್ಕೂಲ್ ಕೆಡವಿ ಆ ನಂತರ ಇದು ಸುತ್ತರದ ಏನನ್ನು ಸುತ್ತರ ಕೊಟ್ಟಿ ಗೋಡೆ ಇತ್ತು ಮಧ್ಯೆ. ಇದು ಈಗೇನು ಮುಂದೈತಿ ನೋಡಿ, ನಮಗೆ ಬಾಗ್ಲ ಮುಂದ್ರೆ ಹೆಂಗಿತ್ತು ಇದ ಸೇಮ ಅದ ಆಗಲ್ಲ ಅದ ಸೇಮ್ ಇತ್ತು. ಆದ್ರೇನು ಕಲ್ಲು ಇವು ಇದ್ರ ಕಲ್ಲು ಕಾಣ್ತಿದ್ವು. ಆ ಕಲ್ಲು ಪ್ರಕಾರ ಕಲ್ಲು ಎಲ್ಲಿ ಹೋದ್ರು ಎಬ್ತಾರೆ. ನಮ್ಮ ಊರಾಗ ಎಲ್ಲಿ ಎಬ್ಬಿದ್ರು ಊರನ್ನಾಗ ಮತ್ತು ಮನೆ ತರ ತೆಗೆದ್ರೆ ಸಿಗ್ತಾವಂತ ಕಲ್ಲು, ಅದು ಪ್ರಶ್ನೆ ಇಲ್ಲ. ಆದ್ರೆ ಈಗೇನ ಇದು ಏನು ಈಗ ಊರು ಏನು ಹುಡ್ಕಾಕೊಂತಾರ ನೋಡ್ರಿ, ಇವು ಎಂದೂ ಸಿಗೋದಿಲ್ಲ ಇಲ್ಲಿ. ಉತ್ಖನನ ಮಾಡೋ ಸ್ಥಳನ ಅಲ್ಲಿದೆ. ಇದು ಏನೈತೆ ಅಂದ್ರೆ ಇಲ್ಲಿ ಸುತ್ತರ್ದ ಗಾಡಿ ಇತ್ತ, ಗಾಡಿ ನೀರು ಬಿದ್ದು ಆ ನೀರು ತಳಗ ಏನನ್ನ ಜಾಗ ಬಿದ್ದು ನೀರು ಬಾವಿ ಒಳಗೆ ಹೋಗ್ಲಿ ಅಂತೇಳಿ ನಾವು ಪೈಪ್ಲೈನ್ ಮಾಡೀವಿ.
ಎಷ್ಟು ಅಡಿ ಆಳಾಗಿದೆ
ಈ 15 ಅಡಿ ಆಳಾಕಿವ್ರಿ. ಈಗೂ ನೀರು ಹಾಕಿ ಒಂದು ಬ್ಯಾರಲ್ನ್ಯಾಗ ನೀರು ಹಾಕಿ ಚೆಕ್ ಮಾಡಿದ್ರೆ ಬಾವಿಗೆ ಹೋಗಿ ನೀರು ಬೀಳುತ್ತದ.
ಅಂದ್ರೆ ಈ ಹಿಂದೆ ಅದು ಪೈಪ್ ಹಾಕುವ ಸಂದರ್ಭದಲ್ಲಿ 15 ಅಡಿ ಆಳ ನೀವು ಅಗದಿರಿ.
ಅಗದಿರಿ ಏನು ಅಗದು ನಾವು ಕಲ್ಲು ಹಾಕಿ ಮುಚ್ಚೀವಿ, ಅದ ಕಲ್ಲು ಅದಾವು.
ಇವೇನು ಹೊಸ ಕಲ್ಲುಗಳೇನೋ ಪುರಾತನ ಇದೆ ಅಲ್ಲ.
ಹೊಸ ಕಲ್ಲು ಏನು ಸಿಕ್ಕಿಲ್ಲ. ಇಲ್ಲ ಇಲ್ಲ, ಪುರಾತನದ್ದು ಏನಲ್ರಿ, ಅವು ಯಾವ ಹಾಕಿ ಮುಚ್ಚಿವಿ ಅದ ಕಲ್ಲು ಅದಾವು ಅದ್ರೊಳಗೆ.
ಅಂದ್ರೆ ಈಗ ಏನಾದರೂ ನೈಜವಾದಂಥ ವಸ್ತುಗಳು ಸಿಗಬೇಕಾದ್ರೆ 15 ಅಡಿ ಆಳ ತೆಗೆದ್ರೆ ಸಿಗಬಹುದು.
ತೆಗೆದ್ರೆ ಸಿಗೋದ್ರಿ, ಅದ್ರೊಳಗೆ ಏನು ಸಿಗಲ್ರಿ ಇಲ್ಲಿ. ಯಾಕಂದ್ರೆ ಆಗಿ ಆಲ್ರೆಡಿ ನಾವು ಈಗ ಒಮ್ಮೆ ಅಲ್ರಿ 2 ಸಲ ಪೈಪ್ ಅಗದು ಪೈಪ್ ಹಾಕಿ ಮುಚ್ಚಿವಿ ಅದನ್ನ.
ನಾವು ಒಬ್ಬರಲ್ಲ, ನಮ್ಮ ಇಲ್ಲೆಲ್ಲ ಕುಂಡಿ ಒಳಗೆ ಏನು ವೀರಭದ್ರೇಶ್ವರನ ಭಕ್ತರು ಅದಾರ, ಎಲ್ಲ ಭಕ್ತರು ಕೂಡಿ ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ತೀವಿ ಅದನ್ನ. ನಮ್ಮ ಊರೊಳಗೆ ಜಾತ್ರೆಪ್ಪ ಅಂದ್ರೆ ಹಾಲು ಹುಣ್ಣಿ ಬಸವಣ್ಣ ಒಂದು, ಕೋಟಿ ವೀರಭದ್ರೇಶ್ವರ ಇದು ಒಂದು. ಈಗ ನಾವು ಕೇಳ್ಕೊಂಡಿದ್ದು ಏನಪ್ಪ ಅಂದ್ರೆ, ಈಗ ನೀವು ಉತ್ಕಾರ ಇನ್ನೂ ನಾಲ್ಕಲ್ಲಿ ಇನ್ನೂ 10 ದಿನ ಮಾಡ್ಕೊಳ್ಳಿ, 15 ಫೂಟಲ್ಲಿ 20 ಫೂಟ್ ತಗೊಳ್ಳಿ, ಆದ್ರೆ ನಮ್ಮ ಮುಂದೆ ಜಾತ್ರೆಗೆ ಏನು ತೊಂದರೆ ಆಗಬಾರ್ದು.
ಅಂದರೆ ಈಗ 10 ಇನ್ನ ಈಗ ನಿಮ್ಮ ಪ್ರಕಾರ ಇನ್ನು 15, ಈಗ 10 ಫೂಟ ಆಗಿದೆ, ಈಗ ಎಷ್ಟಕ್ಕೆ ನಿಲ್ಲಿಸ್ಬಿಟ್ಟಿದ್ದಾರೆ.
ಹೌದು ಹಾಗೆ ಇನ್ನೂ 5-6 ಫೂಟ್
ಮುಂದೆ ಏನಾದರೂ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾಂ, ಇನ್ನು ಎಷ್ಟಾಗಿದ್ರೆ ಏನಾದರೂ ಸಿಗ್ಬೋದು.
ಅಲ್ದ ನಾವು ಅದನ್ನ ನಾವು ಹೆಂಗೆ ಹೇಳ್ಬೇಕ್ರೆ, ಇರನ್ನು ಗೊತ್ತ, ಅದ ಒಳಗಿನ ಗೊತ್ತು, ನಾವು ಹೇಳಂಗಿಲ್ಲ. ಯಾಕೆ ನಾವು ತಗಲು ಹೇಳಂಗಿಲ್ಲ. ಯಾರು ಹೇಳ್ತಾರೆ ಅಲ್ಲಿ ಸಗಿ ಬರಪ್ಪನೈತೆ ಏಳು ಕೊಪ್ಪರಿಗೆ ಐತೆ ಅಂತಾರೆ. 7 ಕೊಪ್ಪರಿಗೆ ದೀವ ಹ್ಯಾಂಗೆ ಬಂದ್ರೆ ಒಬ್ನ 7 ಕೊಪ್ಪರಿಗೆ ಒಂದು ಕೊಪ್ಪರಿಗೆ ತೊಗೋಬೋದೈತಲ್ಲ ತಾನೇ. ಇವೆಲ್ಲ ಸುಳ್ಳು. ಇವೆಲ್ಲ ಯಾರು ಅವ್ರು ಹೇಳ್ಯಾರ ಇವ್ರು ಹೇಳಿ ಇದ ಹುಯ್ಯನ ಲಕ್ಕು ಜಗತ್ತೆ ತುಂಬ Lakkundi ಬಿಟ್ಟೈತಿ ಅದು. ಆದ್ರೆ ಏನಪ್ಪ ಒಂದು ಏನು ಖುಷಿ ಪಡೋದು ನಾವು ಅಂದ್ರೆ, Lakkundi ಬೆಳಕಿಗೆ ಬಂದಿದ್ದಿಲ್ಲ. ಇತಿಹಾಸಕ ಸ್ಥಳ Lakkundi ಪುರಸ್ಥಳದವ್ರು ಯಾರೂ ಬರ್ತಿದ್ದಿಲ್ಲ. ಈಗೇನಪ್ಪ ಅಂದ್ರೆ ಇದೊಂದು ನಮ್ಮ ಖುಷಿ ಲಕ್ಕುಂಡ್ಯಾಗ. ಏನಪ್ಪ ಇಡೀ ಜಗತ್ತಿನಾಗ ನಮ್ಮ ಊರೊಳಗೆ ದೇವಸ್ಥಾನ ಅದಾವು, ನೋಡೋಂಥ ದೇವಸ್ಥಾನ ಅದಾವ ಅನ್ನೋದು ಜಗತ್ತಿಗೆ ಪ್ರಸಿದ್ಧ ಆತ. ಅದೊಂದು ನಮ್ಮ ಲಕ್ಕುಂಡಿಯವ್ರಿಗೆ ಇಡೀ ಊರಿಗೆ ಖುಷಿ ಐತಿ ಅದು. ಇದೇನು ಈಗ ಉತ್ಖನನ ಮಾಡ್ತಾರಲ್ಲ, ಇದ್ರೊಳಗೆ ಏನು ನಮಗೇನು ಖುಷಿ ಆಗಿಲ್ಲ ಇದ್ರೊಳಗೆ. ಅದು ಸಿಗದ್ರೆ ತಾನೇ ಸಿಗುತ್ತೆ, ಪರಮಾತ್ಮ ಕೊಡೋ ಸಿಗ್ತಾನೆ, ನಾವು ಹುಡುಕಾಡ್ರೆ ಸಿಗಂಗಿಲ್ಲ ಅದು.
ಈಗ ನಿಧಿ ಹುಡ್ಕಾಡಕ್ಕೆ ಇವು ಉತ್ಖನನ ಅಲ್ಲ. ಪುರಾತನದ ಏನು ಶಿಲೆಗಳು, ದೇವಸ್ಥಾನ, ಇಲ್ಲಿ ಏನು ಕೆಲವೊಂದು ಕುರುಗಳದಾವ. ಈ ದೇವಸ್ಥಾನ ಮುಖ್ಯ ದ್ವಾರ ಜೊತೆಗೆ ಬಾವಿಗೆ ಒಂದೇನೋ ಕಾಲುವೆ ಥರ ಒಂದು ಇತಿಹಾಸದ ಒಂದು ಪುರಾತನ ಕಾಲದ ಒಂದು ರಸ್ತೆ ಇದೆ, ಅದು ಹುಡುಕಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ ಅವರು.
ಅಲ್ಲಿ ಮತ್ತೆ ಎಲ್ಲಿ ಮತ್ತೆ ಈಗ ಹ್ಯಾಂಗಂತ ನಾವು ಎಲ್ಲ ಲೋಕಲ್ ಬಿಟ್ಟು ಬಿಟ್ಟಿವಲ್ರಿ, ಹುಡುಕಾಡ್ಕೊಳ್ಳಿ, ಇದು ಮಾಡ್ಕೊಳ್ಳಿ, ಎಲ್ಲ ಮಾಡ್ಕೊಳ್ಳಿ ಅಪ್ಪ ಅಂತೇಳಿ ಬಿಟ್ಟಿವಿ ನಾವೀಗ. ಮತ್ತು ಈಗ ತಾವ ತೆಗಿಯೋರು ಹೊಳ್ಳಿ ತಾವು ಬಂದ್ ಮಾಡಕ್ಕೆ ಕುಂತಾರೆ, ನಾವು ಹೆಂಗೆ ಹೇಳ್ಬೇಕು ಹೇಳ್ರಿ.
ಅಂದ್ರೆ ಏನು ಬಂದ್ ಮಾಡ್ಲಿಕ್ಕೆ ತಯಾರು ಮಾಡ್ಲಕತ್ತಾರ ಈಗ?
ಮತ್ತು ನೀವು ಅವ್ರಿಗೆ ಗೊತ್ತ, ಅವ್ರಿಗೆ ನಾವು ಯಾರು ಲಕ್ಕಲ್ಲ ಏನೂ ಕೇಳಂಗಿಲ್ಲ ರೀ. ಈಗ ಏನಾಗ್ಬಿಟ್ಟೈತಪ್ಪ ಅಂದ್ರೆ, ನಾವು ಏನಕ್ಕೆ ನಾವು ನಿಷ್ಠಕ್ಕೆ ನೀನು ನಿಷ್ಠ ಯಾರು ಮಾತಾಡಂಗಿಲ್ಲ. ಈಗ ಏನಪ್ಪ ನಾವೇನ ಇರನ್ನ ಭಕ್ತರು ಇಲ್ಲೇ ವರ್ಷ ವರ್ಷ ಜಾತ್ರೆ ಮಾಡ್ತೀವಿ. ಜಾತ್ರೆ ಸಲುವಾಗಿ ನಾವು ಒಟ್ಟು ಹಿರೇತನ ಮಾಡ್ತೀವಿ. ಹಿರೇತನ ಮಾಡೋದು ಉಳಿದ ದುಡ್ಡು ಏನೈತಲ್ಲ ಈ ಗುಡಿ ಒಳಗೆ ಮರ್ಸಿಗಿತ್ತದ, ಸುತ್ತದ ಕ್ವಾಟಿ ಗಾಡಿನ ಇತ್ತದ, ತೆಗೆದ್ವಿ, ಸ್ವಚ್ಛ ಮಾಡಿದ್ವಿ, ಎಲ್ಲ ಒಗಾತಿ ಮಾಡ್ಕೊಂಡ್ವಿ. ಅದ್ರೊಳಗೆ ಮಳೆ ಆದ ನೀರು ಹೊರಗೆ ಹೋಗ್ಬೇಕು, ವೇಸ್ಟ್ ಆದ ನೀರು ಹೊರಗೆ ಹೋಗ್ಬೇಕಂತೇಳಿ ನಾವು ಪೈಪ್ಲೈನ್ ಮಾಡಿ ಬಾವಿ ಬಿಟ್ಟಿವಿ. ಬಾವಿ ಬಿಡೋ ಮುಂದೆ ಜೆಸಿಪಿಲೇ ನಿಂತು ತೆಗಿಸ್ತಾನೆ ಬುಧಾಳ್ ಸರ್ ಅದಾರ, ನಿಂತು ಹೊಳೆ ತೆಗಿಸ್ತಾರ, ಮುಚ್ಚಿದಾರ ಅವ್ರ ಅದಾರ. ಯಾವ ಕಲ್ಲು ಹಾಕಿ ಮುಚ್ಚು ಅದಕ್ಕೆಲ್ಲ ಹೊಳೆ ಇದ್ದವು. ಹೆಚ್ಚು ಯಾವ ಸಿಕ್ಕವು ಹೇಳ್ರಿ ನಮ್ಗೆ?
ಹೊಸತಾನ ಏನು ಇಲ್ಲ ಇಲ್ಲಿ.
ಇಲ್ಲ, ಹೊಸತೇನೇನಿಲ್ಲ.
ಮತ್ತು ಇಷ್ಟು ದಿನ ಎಲ್ಲ ಮಾಡೋದು ಏನಿದು
ಇದು ವೇಸ್ಟೇ ಅದು ವೇಸ್ಟೇಜ್ ಮಾಡೋದು. ನಾವು ಹೇಳಿದ್ರೆ ಈಗ ಯಾರು ನಂಬಾಗಿಲ್ಲ. ಈಗ ಇದೊಂದು ಪಾಪ ಏನ ಅವ್ರ ಮನ್ತನದೊಳಗೆ ಸಿಗದಿತ್ತ ಹುಡುಗ, ಪೂಜಲ್ ಅನ್ನೋ ಹುಡುಗ, ಹಿಂದಕ್ಕೆ ಮತ್ತು ಅವ್ರ ಅಮ್ಮಗ ಆ ಮನೆ ಹಿಡಿದು ಅಮ್ಮಗ ಮಕ್ಕಳಾಗಿದ್ದಿಲ್ಲ ಅಂತ ಆ ಜಾಗ ಇದ್ದಿದ್ದಕ್ಕೆ ಹೊಳ್ಳಿ ಅವ್ರ ಅಪ್ಪನ ಹುಚ್ಚಾದ.
ಅಂದ್ರೆ ಆ ಮನೆ ಹಿಡಿದ ನಂತರ ಅವರ ಪುಚ್ಚಾದ
ಹುಚ್ಚಾದ್ರೆ ಹೊಳ್ಳಿ ಏನಾಗೈತಪ್ಪ ಅಂದ್ರೆ ಅಲ್ಲಿ 15 ಮಂದಿ 15 ದಿವಸ ಆ ಮನೆ ಥರ ತೆಗ್ದಾರ, 15 ಮಂದಿ ಅದಾರ, ಯಾರಿಗೂ ಸಿಕ್ಕಿಲ್ಲ ಅದು. ಥರ ತೆಗ್ದವು ಸಿಕ್ಕಿಲ್ಲ ಅದು. ಮತ್ತು ಅದ ಹುಡುಗ ಸಿಗ್ಬೇಕಾದ್ರೆ ಮತ್ತು ಆ ಹುಡುಗನ ನಸೀಬ್ ಐತಿ, ಆ ಹುಡುಗ ಸಿಕ್ಕೈತಿ, ಅದು ಒಳ್ಳೇದು ಅವ್ರಿಗೆ. ಹಂಗೆ ಅದು ಸಿಗುತ್ತಂದ್ರೆ ಅದು ತಾನ ಒಲಿತೈತಿ. ಅದು ಹುಡ್ಕ್ಯಾಡಿದ್ರೆ ಎಂದೂ ಸಿಗಾಗಲ್ಲ.
ಅಂದ್ರೆ ಏನು ಬಂಗಾರಕ್ಕಾಗಿ ಉತ್ಖನನ ಮಾಡಕತ್ತಾರೋ ಪುರಾತನ ಇದಕ್ಕೇನು ಅವಶೇಷ ಸಂಶೋಧನೆಗೆ ಮಾಡ್ತಾ ಇದ್ದಾರೆ ಅಂತ.
ಇದು ನಮಗೆ ಸಮಸ್ಯೆ ಹೆಂಗೈತೆ ಸರ್, ಹಾಂ, ನಮ್ಗೆ ಅಭಿವೃದ್ಧಿ ಮಾಡ್ಬೇಕಂದ್ರೆ ಈಗ ಸುತ್ತ ಸ್ವಚ್ಛ ಮಾಡಿ ದೇಶದವ್ರು ನೋಡಕ್ಕೆ ಗುಡಿ ನೋಡಕ್ಕೆ ಬರ್ತಾರಪ್ಪ ಅಂದ್ರೆ ಸುಲಭ ಶೌಚಾಲಯ, ಅವ್ರು ಇಳ್ಕೊಳಕ ಇಂಥ ವ್ಯವಸ್ಥೆ ಮಾಡ್ರೆ ನಮ್ಮ ಊರು ಅಭಿವೃದ್ಧಿ ಮಾಡಕ್ಕೆ ಕುಂದ್ರಪ್ಪ ನಮ್ಗೆ ಪ್ರೇಮ ಖುಷಿ ಇರ್ತೈತಿ. ಇದು ಏನಾಯ್ತಪ್ಪ ಅಂದ್ರೆ ತೆಗ್ದು ತೆಗೆದು ಕೈ ಬಿಡೋದು, ತೆಗ್ದು ತೆಗೆದು ಕೈ ಬಿಡೋದು, ಹಿಂದ್ಕಂದು ಕಮ್ದ್ರ ಹೊಲ್ದಾಗ ತೆಗ್ದು ತೆಗೆದ್ರೆ ಕೈ ಬಿಟ್ರು. ಈಗ ಅಲ್ಲಿ ಪಾಪ ಅವರು ಏನು ಇವತ್ತಿಗೆ ಏನೂ ಬೆಳೆದಿಲ್ಲ ಅವು. ಹಂಗೆ ಬರೀ ಇದಾಕಿ ಒಂದು ಹೊಂಟೈತಿ. ಇದೇನಾಯ್ತಪ್ಪ ಉತ್ಖನನ ಮಾಡೋದ್ರಿಂದ ಏನಾಯ್ತಪ್ಪ ಅಂದ್ರೆ ಇದು ಖಾಲಿ ರೀ ಇದು. ಈಗ ಇಷ್ಟು ದಿನ ತೆಗೆದು 10-12 ದಿನ ತೆಗೆಕೊಂತವ್ರು ಏನು ಸಿಕ್ಕಾವ ಹೇಳ್ರಿ? ಇಷ್ಟು ನಾವು ಹೇಳಬಲ್ಲ ರೀ.
ಈಗ ಉತ್ಖನನ ಮಾಡುವಂಥ ಏನು ಇಲ್ಲಿ ಏನು ಕಾರ್ಮಿಕರು ಕೂಡ ಈಗ 11 ದಿನ ಆದರೂ ಪಗಾರ ಕೊಟ್ಟಿಲ್ಲ.
11 ಪಗಾರ ಮತ್ತು ಅವರು ಹೋಗ್ಯಾರ ಬಿಡ್ರಿ. ಅವರು ಒಂದು ಮಹಿಳಾ ಸಂಘ ಮಾಡ್ರೆ ಒಬ್ರು ಲೀಡರ್ ಅದಾರ, 50 ಮಹಿಳಾ ಸಂಘ ಮಾಡ ಸಂಘಕ್ಕೆ ಇಬ್ರು ಲೀಡರ್ ಇರ್ತಾರೆ. ಅವ್ರ ಲೀಡರ್ ಕರ್ಕೊಂಡು ಅದು ಮಾಡ್ತಾರೆ. ಅವ್ರಿಗೆ ಅಲ್ಲಿ ಹೋಗಿ ಪಗಾರ ಮುಂಜಾನೆ ಅದು 19 ದುಡ್ಡು 360 ರೂಪಾಯಿ ಯಾರ್ದು ಏನು ರೀ ಲೆಕ್ಕ ಪಾಪ ಅವ್ರಿಗೆ. ಮತ್ತು 750 800 ಕೊಟ್ಟರೆ ರೆಡಿ ಇಲ್ಲ. 25 ಲಕ್ಷ ಖರ್ಚಪ್ಪ ಅವ್ರು ಇಷ್ಟು ಕೂಡ ಒಂದು 50,000 ಆಗಿರಲಿಲ್ಲ ಅವ್ರದ್ದು. ಈಗ
ಅವರು ಹೇಳ್ತಾರೆ ಈಗ 11 ದಿನ ಆಯಿತು, ಇನ್ನೂ ತನ್ನ ಪಗಾರ ಜಮಾ ಆಗಿಲ್ಲ ಅಂತ.
ಮತ್ತು ರೀ ಹಂಗಾರೆ ಮತ್ತೆ ಈಗ ಹೇಳಿದಲ್ಲ ಈಗ ಇದೊಂದು ಉಗೆ
ಅವ್ರು ಮಾತಾಡ್ಬೇಕು ಈಗ ಅವರ ಮಾತಾಡ್ಬೇಕು.
ಅವ್ನು ನಾವು ಹೆಂಗೆ ಹೇಳಿದ್ರಿ?
ಪಗಾರ ಕೊಡ್ಬೇಕಲ್ಲ ದುಡ್ಡು,
ಹೌದು ಅಲ್ರಿ, ದುಡ್ದಾರ ಪಗಾರ ಕೊಡೋಕೆ ಬೆವ್ರು ಸುರಿಸಿ ಪಾಪ ಬುತ್ತಿ ಕಟ್ಕೊಂಬಂದು ಗುಡಿಯಾಕ ಕುಂತು ಊಟ ಮಾಡಿರ್ತಾವೆ ಅವು.
ಪಗಾರ ಕೊಡ್ಬೇಕು ಬೇಡ.
ಮತ್ತು ಪಗಾರ ಕೊಡ್ಬೇಕ್ರಿ ಅವ್ರಿಗೆ. ಇದು 360 ರೂಪಾಯಿ ಪಗಾರ ಎದಕ್ಕೆ ಆಗತ್ತೆ ರೀ? ಈಗ ಒಮ್ಮೆ ಚಾ ಅಂಗಡಿ ಒಳಗೆ ಹೊರಗೆ ಬಂದ್ರೆ ಅವ್ರಿಗೆ ಚಾ ಅಂಗಡಿ ಬಿಲ್ ಆಗಲ್ಲ ಅವ್ರಿಗೆ ಅದು. ಮತ್ತು 25 ಲಕ್ಷ ಹಾಕಿ ಕೊಡ್ಬೇಕ್ರಿ, ಒಂದೊಂದು 700 800 ಪಗಾರ ಹಾಕಿ ಕೊಡ್ಬೇಕು ಅವ್ರಿಗೆ. ಮತ್ತು ಮುಂಜಾನೆದ್ದ 5 ಗಂಟೆ ತನಕ ಮಾಡಿರ್ತಾರೆ. ಮತ್ತು ಯೋಗ್ಯ ಅವ್ರ ಪಗಾರ ಕೊಡ್ಬೇಕ್ರಿ.
ಇಲ್ಲ, ವಾರಕ್ಕೊಮ್ಮೆ ಪಗಾರ ಕೊಡಬೇಕು ಅಂತ ಇರ್ತದೆ. ಈಗ 11 ದಿನ ಆಯಿತು.
ಮತ್ತು 11 ದಿನ ಆತು ಅವ್ನ ಮನೆ ಒಂದು ಬುತ್ತಿ ರೇಷನ್ ಹಾಕಿ ಬುತ್ತಿ ಕಟ್ಕೊಂಡು ಅವನ ಉಂಡು ತಮ್ಮ ತಮ್ಮ ಉಂಡು ಹೋಗ್ಬಿಟ್ಟಿರ್ತಾವೆ ಪಾಪ ಅವ್ರಿ. ಹೆಚ್ಚಿಗೆ ಮಾತಾಡಕ್ಕೆ ಬರಂಗಿಲ್ಲ, ಯಾಕೆ ದುಡ್ದ ಬಿಟ್ಟಿರ್ತಾರೆ ಅವ್ರಿಗೆ. ಅವ್ರಿಗೆ ಮಾತಾಡೋ ಮಾತಾಡ್ದನಲ್ಲ ಈಗ ಅವ್ರು ಹೆದರ್ತಾರೆ. ಯಾಕೆ ಮತ್ತೆ 11 ಪಗಾರ ಕಟ್ಟಾಗತ್ತೀನಿ ಮತ್ತೆ ಅವ್ರಿಗೆ ಮಾತಾಡಿದ್ರೆ. ಅವ್ರು ಕೊಡ್ಬೇಕು ಯೋಗ್ಯ 1000 ರೂಪಾಯಿ ಹಾಕಿ ಕೊಡೋಕೆ ಗಟ್ಟಿಲ್ಲ ಅವ್ರಿಗೆ. ಮತ್ತು ಇರೋ ಜಾಗದ 25 ಲಕ್ಷ ರೂಪಾಯಿ ಇವ್ದು ಎಬ್ಬಕ್ಕೆ ಇಷ್ಟ ಸ್ಯಾಂಕ್ಷನ್ ಆಗೈತೆ ಅಂದ್ರೆ ಮತ್ತು ಅವ್ರು ಹಾಕಿ ಕೊಡೋಕೆ ಯೋಗ್ಯ ಪಗಾರ ಹಾಕಿ ಕೊಡೋಕೆ ಗಡ್ಡಿ ಇಲ್ಲ.
ಇದಿಷ್ಟು Lakkundi ಗ್ರಾಮಸ್ಥರು ಮಾತ್ರ ಏನು ಈ ಒಂದು ಉತ್ಖನನ ಮಾಡ್ತಾರೆ, ಇದು ಸೂಕ್ತವಾದಂಥ ಸ್ಥಳ ಅಲ್ಲ. ಹೀಗಾಗಿ ಸಾಕಷ್ಟು ಅಭಿವೃದ್ಧಿ ಮಾಡುವಂಥ ಕೆಲಸದ ಮಾಡಬೇಕಾಗಿತ್ತು. ಜೊತೆಗೆ ಏನು ಇವತ್ತು 11 ದಿನಗಳಾದರೂ ಕೂಡ ಕಾರ್ಮಿಕರಿಗೆ ಸಂಬಳ ನೀಡದೇ ಇರೋದು ಕೂಡ ಒಂದು ವಿಪರ್ಯಾಸ. ಒಟ್ಟಾರೆಯಾಗಿ Lakkundi ಗ್ರಾಮದ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ನಡೀತಿರುವಂಥ ಈ ಉತ್ಖನನಕ್ಕೆ ಈಗಾಗಲೇ ಸಾಕಷ್ಟು ಅಪಸ್ವರ ಕೇಳಿಬರ್ತಾ ಅಂತ ಹೇಳ್ಬೋದು. ಕ್ಯಾಮರಾಮನ್ ಶಂಭು ಜೊತೆ ಸಂಜೀವ್ ಪಾಂಡ್ರೆ, TV9 Gadag.